ಹತ್ತು ಎಕರೆ ಜಮೀನಿನ ವಿಷಯವಾಗಿ ಮಹಿಳೆಯೊಬ್ಬಳನ್ನು ತಂದೆ ಮಗ ಸೇರಿ ಭೀಕರವಾಗಿ ಮಚ್ಚಿನಿಂದ ಕೊಚ್ಚಿ ಹತ್ಯೆ ಮಾಡಿರುವ ಘಟನೆ ಚಳ್ಳಕೆರೆ ತಾಲೂಕಿನ ಹಾಲಗೊಂಡನಹಳ್ಳಿ ಗ್ರಾಮದಲ್ಲಿ ನಡೆದಿದೆ. ಗಾಯಗೊಂಡ ಇಬ್ಬರನ್ನು ಆಸ್ಪತ್ರೆಗೆ ಚಿಕಿತ್ಸೆಗಾಗಿ ದಾಖಲಿಸಲಾಗಿದೆ. ಮಚ್ಚಿನಿಂದ ಹಲ್ಲೆಗೊಳಗಾಗಿ ಹತ್ಯೆಯಾದ ಮಹಿಳೆಯನ್ನು ಈರಮ್ಮ ಎಂದು ಗುರುತಿಸಲಾಗಿದೆ. ಈರಮ್ಮನ ಪತಿಯ ಅಣ್ಣ ಚಂದ್ರಪ್ಪ ಮತ್ತು ಪುತ್ರ ಗಂಗಪ್ಪ ಎಂದು ತಿಳಿದುಬಂದಿದೆ. ಈರಮ್ಮನ ಪತಿ ಕಾರಣಾಂತರದಿಂದ ಸಾವನ್ನಪ್ಪಿದ್ದು, ತನ್ನ ಪತಿಯ 10 ಎಕರೆ ಜಮೀನಿಗಾಗಿ ಈರಮ್ಮ ಹೋರಾಟವನ್ನು ನಡೆಸುತ್ತಿದ್ದಳು. ಜಮೀನು ವಿಚಾರವಾಗಿ ತೀರ್ಪು ನ್ಯಾಯಾಲಯದಲ್ಲಿ ನಾಳೆ ಹೊರಬೀಳಬೇಕಾಗಿತ್ತು. ಅಷ್ಟರಲ್ಲಿ ಈ ದುರ್ಘಟನೆ ಸಂಭವಿಸಿದೆ. ಹಲ್ಲೆ ಮಾಡಿ ಹತ್ಯೆಗೈದ ಚಂದ್ರಪ್ಪ ಮಚ್ಚು ಹಿಡಿದು ಓಡಾಡುತ್ತಿದ್ದು, ಅವನನ್ನು ಗ್ರಾಮಸ್ಥರು ಹಿಡಿದು ಮರಕ್ಕೆ ಕಟ್ಟಿಹಾಕಿದ್ದಾರೆ. ಸ್ಥಳಕ್ಕೆ SP Dharmendra Kumar Meena, ASP Kumaraswamy, Challakere DYSP TB Rajanna, CPI RF Desai, Parashurampura PSI Basavaraj ಭೇಟಿ ನೀಡಿದ್ದಾರೆ. ಪರಶುರಾಂಪುರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.
ಯಾವ್ದು ಹೊಲ? ಮತ್ತೆ ಇದೇನು? ಕಣ್ಣೂರು ಸೂರ್ನಳ್ಳಿ. ಅಲ್ಲಿಂದ ಬಂದಿರೋದು ಅವ್ರು ಇಬ್ಬರು. ಯಾವುದು? ಗಾಡಿ ಗಿಡಿ ಬೇಡ, ಪೊಲೀಸ್ನವ್ರು ಮಾತ್ರ.
ಕೆಲಸ ಅದಾವೆ.